ಹಾಯ್ ಫ್ರೆಂಡ್ಸ್, Kalpataru ಕುಟುಂಬಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಸುಮಾರು ಒಂದು ವರ್ಷಗಳ ನಂತರ ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಭೀಮನ ಅಮಾವಾಸ್ಯೆ ಇರೋದ್ರಿಂದ ಭೀಮನ ಅಮಾವಾಸ್ಯೆ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ಹಾಗೆ ಯಾವ ರೀತಿ ಹಬ್ಬ ಆಚರಣೆ ಮಾಡ್ತೀವಿ ಅನ್ನೋದನ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಇವಾಗ ಬಂದು ದೇವರಿಗೆ ಹೂವು ಕಟ್ತಾಯಿದ್ದೀನಿ, ಹೂವು ತಂದಿದ್ದೀನಿ, ಹಾಗಾಗಿ ಅದನ್ನು ಕಟ್ಟೋಣ ಅಂತ ಕಟ್ತಾ ಪೋಣಿಸ್ತಾ ಇದ್ದೀನಿ.
ಏನು ಮಾಡ್ತಿದ್ದೀರಮ್ಮ?
ನಾನು ಇವತ್ತು ಭೀಮನ ಅಮಾವಾಸ್ಯೆ ಇರೋದ್ರಿಂದ ದೇವರಿಗೆ ಹೂವನ್ನ ಪೋಣಿಸ್ತಾ ಇದ್ದೀನಿ, ಫೋಟೋಕ್ಕೆ ಹಾಕೋಣ ಅಂಥೇಳಿ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಹ್ಞೂ ಅದೇನೋ ಗೊತ್ತಿಲ್ಲ, ನಾವೇ ತಂದು ಪೋಣಿಸಿ ಹಾಕಿದರೆ ಒಂಥರ ಇನ್ನೂ ಸಮಾಧಾನ ಅನಿಸುತ್ತೆ. ಇದನ್ನು ಹೊರಗಡೆ ತಗೊಂಡ್ರೆ ಇನ್ನೂ ತುಂಬ ಕಾಸ್ಟ್ಲಿ ಇರುತ್ತೆ, ಒಂಥರ ಖುಷಿ ಇರುತ್ತೆ ಪೋಣಿಸಿ ಹಾಕೋದ್ರಿಂದ ನನಗಂತೂ.
ಅದಕ್ಕೆ ಹಾಂ
ಹಾಗಾಗಿ ಇವತ್ತು ಪೋಣಿಸಿ ಪೂಜೆ ಮಾಡೋಣ ಅಂತ ಹೇಳಿ ಪೋಣಿಸ್ತಾ ಇದ್ದೀನಿ, ಆಯಿತಾ?
ಹ್ಞೂ ಅದಕ್ಕೆ ಹೂ ತೋರಿಸ್ತೀನಿ ನೋಡಿ ಅಮ್ಮ, ಹೂ ಕಟ್ತಾರೆ.
ಹೂನಾ?
ಹಾಂ, ಇಲ್ಲಡಿ ತಂಟರಾನ್ ಇದು ಹೂವು ಮುಂಚೆಯಿಂದ ಬಂದಿತ್ತು ನೋಡಿ. ಎಲ್ಲ ಹೂವು ಕಟ್ಟಾರೆ ದಿಕ್ಕೆಯ ನೋಡಿ.
ಓಕೆ ಫ್ರೆಂಡ್ಸ್, ಇಲ್ಲಿ ಬಾಗಿಲೆಲ್ಲ ವಾಶ್ ಮಾಡಿ ಸಿಂಪಲಾಗಿ ಒಂದು ರಂಗೋಲಿ ಹಾಕ್ಕೊಂಡೆ. ಹಾಗೆ ಗಿಡಗಳಿಗೆಲ್ಲ ನೀರು ಹಾಕಿ ವಾಶ್ ಮಾಡಿ ಎಲ್ಲ ವಾಶ್ ಮಾಡಿಕೊಂಡೆ. ಅದು ನನ್ನ ಕ್ಲಿಪ್ಪಿಂಗ್ಸ್ನ ಹಾಗೆ ಹಾಕಿ ತಗೊಂಡೆ. ಇವತ್ತು ಬೆಳಗ್ಗೆನೇ ಪೂಜೆ ಮಾಡೋಣ ಅಂತೇಳಿ ಅಂದ್ಕೊಂಡೆ, ಬಟ್ ಮಕ್ಕಳೆಲ್ಲ ಸ್ಕೂಲಿಗೆ ಕಳಿಸೋದು, ಅದ್ರದ್ದು ಕೆಲಸ ಎಲ್ಲ ಇರೋದ್ರಿಂದ ದೇವ್ರ ಮನೇನೂ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಸರಿ, ಇವತ್ತೇ ಮಾಡಿಕೊಂಡು ಎಲ್ಲ ಒಂದೇ ದಿನ ಮಾಡಿ ಮಾಡೋ ಅಷ್ಟೊತ್ತಿಗೆ ತುಂಬ ಟೈಮ್ ಬೇರೆ ಆಗುತ್ತಲ್ವ. ಸರಿ, ಅದೆಲ್ಲ ಮಾಡ್ಕೊಂಡು ಮಾಡೋ ಅಷ್ಟೊತ್ತಿಗೆ ಸ್ವಲ್ಪ ಸಂಜೆನೇ ಆಗೋಯಿತು, ಲೇಟ್ ಕೂಡ ಆಗೋಯಿತು. ಅಂದರೆ ಸಂಜೆ ಬೇಗ ಮಾಡೋಣ ಅಂಥೇಳಿ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನಾನು ಸುಮಾರು ಮದುವೆ ಆದಾಗಲಿಂದನೂ ಈ ಹಬ್ಬನ ಆಚರಣೆ ಮಾಡ್ಕೊಂಬಂದಿದ್ದೀನಿ. ಹಾಗಾಗಿ ಅದನ್ನು ನಾನು ನನ್ನ ಕೈಲಾದಷ್ಟು ದಿನನೂ ಮುಂದುವರ್ಸ್ಕೊಂಡು ಹೋಗೋಣ ಅಂದ್ಕೊಂಡು ಈ ಹಬ್ಬನ ನಿಮ್ಮ ಹತ್ರ ಶೆ ಫಸ್ಟ್ ಒಂದು ಸರಿ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಸೆಕೆಂಡ್ ಸರಿ ಅಂದ್ಕೊತೀನಿ ನಾನು ಹಾಕ್ತಾ ಇರೋದು ವಿಡಿಯೋ. ಓಕೆ, ಬನ್ನಿ ಈಗ ನಾವು ಹೇಗೆಲ್ಲ ಆಚರಣೆ ಮಾಡಿದ್ವಿ ಅನ್ನೋದನ್ನ ನಿಮ್ಮ ಮುಂದೆ ಹಾಗೆ ಶೇರ್ ಮಾಡ್ಕೊತೀನಿ. ಹಾಗೆ ನನ್ನ ಮಗಳು ಕೂಡ ಹೇಗೆಲ್ಲ ಕಾಟ ಕೊಟ್ಟಳು ನಮ್ಮ ಯಜಮಾನ್ರ ಪಾದ ಪ ತೊಳೆಯುವಾಗ ಅಂತೆಲ್ಲ ಮುಂದೆ ಕ್ಲಿಪ್ಪಿಂಗ್ಸಲ್ಲಿ ನೀವು ನೋಡ್ಬೋದು.
ಓಕೆ ಫ್ರೆಂಡ್ಸ್, ಇವಾಗ ಫ್ರೆಶ್ ಅಪ್ ಆಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ದೀಪನ ಅಂಟಿಸ್ತಾ ಇದ್ದೀನಿ. ನಮ್ಮ ಯಜಮಾನ್ರು ಕೂಡ ಶಾಪಿಂದ ಬಂದರು. ಸಿಕ್ಸ್ ತರ್ಟಿಗೆ ಬರೋಕ್ಕೆ ಹೇಳಿದ್ದೆ, ಹಾಗಾಗಿ ಅವರು ಕೂಡ ಬಂದರು. ಫ್ರೆಶ್ ಅಪ್ ಆಗಿ ಬರ್ತೀನಿ, ಪೂಜೆಗೆ ರೆಡಿ ಮಾಡ್ಕೊ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಾನು ದೀಪ ಎಲ್ಲ ಅಂಟಿಸ್ಬಿಟ್ಟು ನಾನು ಕೂಡ ರೆಡಿಯಾಗಿ ಸೀರೆ ಎಲ್ಲ ಹಾಕೊಂಬರೋಣ ಅಂತ ಪೂಜೆ ಮಾಡೋಕ್ಕೆ ಅಂದ್ಬಿಟ್ಟು ರೆಡಿ ಆಗೋಣ ಅಂತ ಹೊರಟೆ. ಜೊತೆಗೆ ಈ ಭೀಮನ ಅಮಾವಾಸ್ಯೆಯ ದಿನ ಶಿವಪಾರ್ವತಿನ ದೀಪ ಅಂಟಿಸ್ಬಿಟ್ಟು ಆರಾಧನೆ ಮಾಡಿ ಆಹ್ವಾನ ಮಾಡಿ ಅದಕ್ಕೊಂದು ಪೂಜೆ ಮಾಡಿ ನೈವೇದ್ಯ ಕೊಡ್ತಾರೆ. ಇದು ಇದರಿಂದ ಗಂಡಸರ ಆರೋಗ್ಯ ಅಥವಾ ಆಯುಷ್ ವೃದ್ಧಿ ಆಗುತ್ತದೆ ಅಂದ್ಬಿಟ್ಟು ಪುರಾಣಗಳಿಂದ ನಾವು ತಿಳ್ಕೊಂಡು ಬಂದಿರ್ತೀವಿ. ಹಾಗೆ ಇದು ಬರೀ ಗಂಡನಿಗಾಗಿ ಪೂಜೆ ಮಾಡುವಂಥದ್ದಲ್ಲ, ಪರಮೇಶ್ವರನ ಪೂಜೆ ಮಾಡಿ ಪತಿಗಾಗಿ ಅಂದರೆ ಗಂಡನಿಗಾಗಿ ಪ್ರಾರ್ಥನೆ ಮಾಡುವಂತಹ ಪೂಜೆ ಆಗಿರ್ಬೋ ಆಗಿರುತ್ತೆ. ಹಾಗಾಗಿ ನಾನು ಕೂಡ ಇದನ್ನು ಮದುವೆ ಆದಾಗಲಿಂದನೂ ಕೂಡ ಇದನ್ನು ಪೂಜಿಸ್ಕೊಂಡ್ಬಂದಿದ್ದೀನಿ. ಫಸ್ಟು ನಾನು ಇದನ್ನು ಜ್ಯೋತಿರ್ಭೀಮೇಶ್ವರನ ವ್ರತನ ಯಾವ ರೀತಿ ಮಾಡ್ತೀನಿ ಅನ್ನೋದು ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ, ಇನ್ನೊಂದು ಸರಿ ಕೂಡ ಹೇಳ್ತೀನಿ. ಇದನ್ನು ಫಸ್ಟು ಒಂದು ಮಣೆ ಇಟ್ಟು ಅದ್ರ ಮೇಲೆ ಒಂದು ರಂಗೋಲಿ ಹಾಕಿ ಒಂದು ತಟ್ಟೆ ಹಾಕಿ ಇಟ್ಟು ಅದಕ್ಕೆ ಅಕ್ಕಿ ಹಾಕಿ ಅರಿಶಿನ ಕುಂಕುಮ ಹೂವು ಹಾಕಿ ಜೋಡಿ ದೀಪಗಳನ್ನ ಇಟ್ಟು ಅದಕ್ಕೆ ಒಂದು ಹೂವು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅರಿಶಿಣದ ಕೊಂಬುಗಳನ್ನ ದೀಪಗಳಿಗೆ ಕಟ್ಟಬೇಕು. ಜೊತೆಗೆ ನನ್ನ ಹತ್ರ ಇರುವಂತಹ ಚಿಕ್ಕ ಶಿವಲಿಂಗ ಕೂಡ ಇದೆ, ಅದ್ರನ್ನು ಇಟ್ಟು ಪೂಜೆ ಮಾಡುವಂಥದ್ದು. ಅದಕ್ಕೆ ಒಂದು ಗೆಜ್ಜೆ ವಸ್ತ್ರ ಹಾಕಿ ಪೂಜೆ ಮಾಡುವಂಥದ್ದು. ಇಲ್ಲಿ ನಾವಿಬ್ಬರು ಕೂಡ ಪೂಜೆ ಮಾಡ್ತಾ ಇದ್ದೀವಿ. ಸಾಮಾನ್ಯವಾಗಿ ನಮ್ಮ ಮನೆಯವ್ರಿಗೆ ಈ ಪೂಜೆ ಎಲ್ಲ ಇಷ್ಟ ಆಗಲ್ಲ, ಬಟ್ ಆ ಟೈಮ್ಗೆ ಕರೆಕ್ಟಾಗಿ ಬಂದಿದ್ದರಿಂದ ಜೊತೆಯಲ್ಲೇ ಪೂಜೆ ಮಾಡೋದ್ರಿಂದ ಇನ್ನೂ ಒಳ್ಳೆಯದು ಅಂತ ಹೇಳಿ ನಾನು ಪೂಜೆ ಮಾಡೋ ಟೈಮ್ ಬಂದಿದ್ದರಿಂದ ಒಟ್ಟಿಗೆ ಪೂಜೆ ಮಾಡಿದ್ವಿ. ಬನ್ನಿ ಹಾಗೆ.
ಮಂಗಳಾರ್ಥಾಯ ನಮಃ, ವರ್ಷಾಯ ನಮಃ, ಮನಸ್ವಿನಾಯ ನಮಃ, ಸೌಮ್ಯಾಯ ನಮಃ, ಸೌಮ್ಯ ನಾಯಿಮರಿಯಾಯ ನಾ ಸರಿ ಮನಸ್ವಿನ ನಾಯಿಮರಿಯಾಯ ನಮಃ. ಕಚ್ಚಬಾರ್ದು ಪುಟ್ಟ ಇದು.
ಅಪ್ಪ ಎಲ್ಲ ವಾಯ್ಸ್ ರೆಕಾರ್ಡ್ ಆಗ್ತದಲ್ಲ.
ಎಲ್ಲ ಇಡ್ ಇಡ್ಬೇಡ ಬಿಡುತ್ತಾ?
ಹ್ಞೂ ಹ್ಞೂ
ಹಾ, ಓ ನಾವು ಇದು ಬರ್ಲಿ ಅಂತ ಮಾಡ್ತಾ ಇದ್ದೀನಿ ಎಲ್ಲರೂ.
ಇದೇನು ಹಾಕಲ್ಲ, ವಾಯ್ಸ್ ರೆಕಾರ್ಡ್ ಆಗ್ತದೆ. ನಾವು ಮಾತಾಡ
ನೋಡಿ, ಹಾಯ್ ಫ್ರೆಂಡ್ಸ್. ಓಂ ನಮಃ ಶಿವಾಯ. ಸಾಕು
ಬುಡಿ ಬುಡಿ.
ಸರಿ ನಿಂತ್ಕೋ, ಸ್ಟ್ರೈಟಾಗಿ ನಿಂತ್ಕೋ.
ಓಕೆ ಫ್ರೆಂಡ್ಸ್, ಇವಾಗ ಪಾದ ಪೂಜೆ ಮಾಡೋಣ ಅಂತೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಜೊತೆಗೆ ನಮ್ಮ ಮನೆಯವ್ರು ಕೂಡ ಅರಿಶಿನ ಕುಂಕುಮ ಇಟ್ಟರು. ನನ್ನ ಮಗಳು ಕೂಡ ಇಲ್ಲಿ ನನಗೂ ಇಟ್ಟು ನಾನೇನು ಹಾಕಿ ನನಗೇನು ಮಾಡ್ತಾರೆ ಅವಳಿಗೂ ಕೂಡ ಅದೇ ರೀತಿ ಮಾಡಬೇಕಿತ್ತು. ನನ್ನ ತಾಳಿಗೆ ಅರಿಶಿನ ಕುಂಕುಮ ಹಾಕಿಸ್ಕೊತಾ ಇದ್ದರೆ ಅವಳು ಕೂಡ ನನಗೂ ಇಟ್ಟು ಅಂತ ಅವಳು ಸರಕ್ಕೆ ಹಾಕಿಸ್ಕೊತಾ ಇದ್ಲು. ಒಂಥರ ಫನ್ನಿ ಅನಿಸ್ತಾಯಿತ್ತು ನನಗೆ. ಜೊತೆಗೆ ನಮಗೆ ಇಲ್ಲಿ ಪಾದ ತೊಳೆಯುವಾಗ ಅವಳು ಕೂಡ ನಾನು ತೊಳಿತೀನಿ ಅಂತ ಹೇಳಿ ಆಟ ಮಾಡ್ತಾಯಿದ್ಲು. ನಮ್ಮ ಯಜಮಾನ್ರು ಕೂಡ ಪರವಾಗಿಲ್ಲ ಬಿಡು ಮಗಳಲ್ವಾ ಅಂತ ಹೇಳಿ ತೊಳಿಲಿ ಪರವಾಗಿಲ್ಲ ಅಂತ ಹೇಳ್ತಾಯಿದ್ರು. ಈ ರೀತಿ ಇತ್ತು ನಮ್ಮ ಭೀಮನ ಅಮಾವಾಸ್ಯೆ ಅಂತಲೇ ಹೇಳ್ಬೋದು. ಜೊತೆಗೆ ಇಲ್ಲಿ ವ್ರತದ ದಾರಗಳನ್ನ ಒಬ್ರಿಗೊಬ್ರು ಕಟ್ಕೊಂಡು ಪಾದ ತೊಳೆದು ಅರಿಶಿನ ಕುಂಕುಮ ಹೂವು ಎಲ್ಲ ಹಾಕಿ ಪೂಜೆ ಮಾಡಿ ಮಂಗಳಾರತಿ ಮಾಡಿ ಸಿಹಿ ತಿನ್ನಿಸೋದಿರುತ್ತೆ. ನಾನು ಇದೇ ಇದೇ ರೀತಿ ವರ್ಷ ವರ್ಷವೂ ಆಚರಣೆ ಮಾಡ್ಕೊಂಬಂದಿದ್ದೀನಿ. ಓಕೆ ಫ್ರೆಂಡ್ಸ್, ನಿಮಗೂ ಇಷ್ಟ ಆಗುತ್ತೆ ಈ ಬ್ಲಾಗ್ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅಪ್ಪ, ಹೆಂಗೈತೆ ಜಾಮೂನು?
ಏನು ಅಡುಗೆ ಮಾಡ್ತಿದ್ದೀರಾ?
ನಾನಾ ಪಲಾವ್.
ಪೂರಿ ಬೇಕು ಅಂತವಳೆ. ಯಾರು? ನೀನೇ.
ಪೂರಿಗೆ ಸಾಗು.
ಸಾಗು ಬೆಳಗ್ಗೆ ಬೆಂಡೆಕಾಯಿ ಗೊಜ್ಜಿದೆಯಲ್ಲ, ಅದಕ್ಕೆ ಪೂರಿ ಕಲ್ಸೋಣ ಅಂತ. ಪೂರಿ ಹಿಟ್ಟು ಖಾಲಿಯಾಗಿದೆ, ಸ್ವಲ್ಪ ಇದೆ, ನೀನು ಒಬ್ಳಿಗೆ ಆಗಕ್ಕೆ ಮಾಡ್ತೀನಿ. ಇಲ್ಲಿ ಇಲ್ಲಿ ಕೋಸಂಬರಿಗೆ ಹಾಕಿದ್ದೀನಿ, ಪಲಾವ್ ಆಗ್ತಾ ಇದೆ. ನೆಕ್ಸ್ಟು ಏನು ಮಾಡೋಣ?
ಪಲಾವ್.
ಅನ್ನ ಸಾಂಬಾರು ಮಾಡಬೇಕು.
ಈಗ ಸಾಂಬಾರ್ ಮಾಡ್ಬೇಕಲ್ಲಮ್ಮ.
ಹ್ಞೂ ಹಾಯ್ ಫ್ರೆಂಡ್, ಇವಾಗ ಅಡುಗೆ ಮಾಡೋಣ ಅಂತ ಹೇಳಿ ನಿಂತಿದ್ದೀನಿ. ಮನೆಯವರು ಇಲ್ಲಿ ಹಾಕಿ ಅಂದರೆ ಕೆನ್ನೆಗೆಲ್ಲ.
ಹಾಯ್, ನಾನು welcome to challenge.
ಹ್ಞೂ ಇವಾಗ ಪಲಾವ್ ಮಾಡ್ತಾಯಿದ್ದೀನಿ. ಅಡುಗೆ ಏನು ಅಡುಗೆ ಅಂದರೆ ಇವತ್ತು ಸ್ಪೆಷಲ್ ಪಡ್ ಪಲಾವ್, ಬಜ್ಜಿ, ಹಾಗೆ ಕೋಸಂಬರಿ, ಪೂರಿ ಬೇಕಂತೆ ನನ್ನ ಮಗಳಿಗೆ, ದೊಡ್ಡೋಳಿಗೆ. ಅದಕ್ಕೆ ಬೆಳಗ್ಗೆ ಇದು ಹೆಂಗು ಏನು ಹೇಳ್ತಾರೆ, ಬೆಂಡೆಕಾಯಿ ಗೊಜ್ಜಿದೆ, ಅದಕ್ಕೇ ಪೂರಿ ಮಾಡೋಣ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಡೇ ಅನ್ನ ಸಾಂಬಾರು ಇಷ್ಟನ್ನು ಮಾಡ್ತಾ ಮಾಡಬೇಕು. ಇವಾಗ ಪಲಾವ್ ಆಗ್ತಾಯಿದೆ, ಪಲಾವ್ ಕೋಸಂಬರಿ ಆಗಿದೆ. ಮತ್ತು ಜಾಮೂನ್ ಮಾಡಿದ್ದಾಳೆ ನನ್ನ ಮಗಳು, ಅವಳೇ ಮಾಡಿರೋದು ಇವತ್ತು ಅಲ್ಲ.
ನಾನು ನಾನು ಅಕ್ಕ ಮತ್ತೆ ಮಾಡಿದೆ. ನಾನು
ಚೆನ್ನಾಗಿದ್ಯಾ? ಹೇಗಿತ್ತು ಜಾಮೂನು?
ಚೆನ್ನಾಗಿತ್ತು.
ಯಾರು ಮಾಡಿದ್ದು?
ನಾನು ಮತ್ತೆ ಅಕ್ಕ.
ನೀನು ಮಾಡ್ತೀಯಾ?
ಆ
ಹೌದಾ? ನಮಗೋಸ್ಕರ ಇವತ್ತು ಅವ್ರು ಮಾಡಿಕೊಟ್ಟಿದ್ದಾರೆ.
ಹ್ಮ್, ನಾ- ನಾನು ರೋಸ್ಟ್ ಮಾಡ್ಕೋತೆ, ಅಕ್ಕ ಬೇಸ್ಲು.
ಹ್ಞೂ ಹ್ಞೂ
ನಾನು ರೋಸ್ಟ್ ಮಾಡ್ಕೋತೆ ಹಿಂಗೆ.
ಹೌದಾ? ಓಕೆ, ಅಡುಗೆ ಎಲ್ಲ ಆದಮೇಲೆ ಫೈನಲಲ್ಲಿ ಏನೇನು ಆಗಿದೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಓಕೆ, ನೀವೆಲ್ಲ ಹೇಗೆ ಆಚರಿಸ್ ಆಚರಣೆ ಮಾಡಿದ್ರಿ ಭೀಮನ ಅಮಾವಾಸ್ಯೆ ಅನ್ನೋದನ್ನ ಕಮೆಂಟ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ ಈ ಥರ ಹೇಳಿ ಒಂದು ವರ್ಷ ಆಗಿತ್ತು ಅಲ್ಲ ಮನ?
Thank you for watching, bye.
ಪಲಾವ್
ಮೊಸರು ಬಜ್ಜಿ ತರ್ಸು, ಮೊಸರು ಬಜ್ಜಿ ಎಲ್ಲ.
ಅದು ಕೋಸಂಬರಿ, ಅದು ಇತ್ತು, ಇದು ಅನ್ನ ಸಾಂಬಾರು, ಬಜ್ಜಿ, ನಿನ್ನು ಮೊಸರು, ಸೌತೆಕಾಯಿ ಬಜ್ಜಿ, ಬಜ್ಜಿ, ಇದು ಸಾಂಬಾರು, ಇದು ಅನ್ನ.
ಕೋಸಂಬರಿ, ಜಾಮೂನು, ಇದು. ಅದಕ್ಕೆ ಸೌತೆಕಾಯಿ ಹಾಕ್ಬೇಕಲ್ವಾ?
ಚೆನ್ನಾಗಿದೆಯಾ ಪಲಾವು?
ತಿಂದೆ.
ತಿಂದು ನೋಡು, ಟೇಸ್ಟ್ ಹೇಳು. ಪಲಾವ್ ಹೆಂಗಿದೆ?
ಖಾರ.
ಖಾರನಾ? ನೀನು ಮೊಸರು ಇಟ್ಕೊಂಡಿದ್ಯಲ್ಲ, ಮೊಸರು ಗೊಜ್ಜು.
ಅದಕ್ಕಿಂತ ತುಂಬ ಖಾರ.
ಹೌದಾ?
ಖಾರ.
ಖಾರ ಇದೆಯಾ?
ಸ್ವಲ್ಪ.
ತಿನ್ಸು.
ಹ್ಞೂ
ಮೊಸರು ಏನಾಗಲ್ಲ.
ಹ್ಞೂ
ತಾನೇ?
ಖಾರ ಏನಾಗಿಲ್ಲ, ಬಿಸಿಲು ಅನಿಸ್ತಾ ಇದೆ ಅಷ್ಟೆ. ನೀನು ಮೊಸರು ಹಾಕ್ಕೊಂಡಿದ್ದಿಲ್ಲ ನೋಡಿ, ಒಂದೇ ಒಂದು ಬಜ್ಜಿ ಹಾಕೊಂಡೋಳೆ, ಕೋಸಂಬರಿ, ಇನ್ನೂ ಅನ್ನ ಸಾಂಬಾರಿದೆ.
ಹಾ ಹೋ
ಹ್ಞೂ
ನಾಳೆ ಇದೆ ನಂಗೆ ಊಟ.
ನೀನು ನೀನು ಪೂರಿ ಮಾಡು ಅಂದೆ, ಪೂರಿ ಯಾಕೋ ಸರಿಯಾಗಿ ಬರಲಿಲ್ಲ. ಇದೈತೆ ಬೆಂಡೆಕಾಯಿ ಗೊಜ್ಜು.
ಸೀದೋಗೋದು ಸೀದೋಗೋದು ನೋಡಮ್ಮ.
ಹ್ಞೂ ಮನೋ ಖಾರ ಇದೆಯಾ ಪಾಪ? ಮೊಸರು ಹಾಕೊಳ್ಳಿ, ಮೊಸರು ಐತಲ್ಲ, ಖಾರ ಆಗಲ್ಲ, ಮೊಸರು ಹಾಕೊಳ್ಳಿ, ಇಲ್ಲ ತುಪ್ಪ ಹಾಕು,
ಅವಳು ತಿಂತಾಳೆ ಮೊಸರು.
ಹ್ಮ್ ಬೇಡ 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 ಬಿಡ, ನಂಗೆ.
ಇಲ್ಲಾಂದ್ರೆ ವೈಟ್ ರೈಸ್ ಹಾಕ್ಸ್ಕೊತೀನಿ. ವೈಟ್ ರೈಸ್ ಅದು ತಿನ್ನು, ಬೆಂಡೆಕಾಯಿ ಗೊಜ್ಜು
ಅವರೇ ಹೇಗಿದ್ದೀರಾ? ಭೀಮನ ಅಮಾವಾಸ್ಯೆ ಚೆನ್ನಾಗಿ ಮಾಡಿದ್ರ? ಹ್ಞೂ, ಚೆನ್ನಾಗಿ ಮಾಡಿ ಈಗ.
ಮಾಡಿಸ್ಕೊಂಡ್ರಲ್ವಾ, ಇನ್ನೇನು ಮಾಡಿದ್ರ ಅಂತ ಕೇಳೋದು.
ಹ್ಞೂ,
ಊಟ ಹೇಗಿದೆ ಹೇಳಿ.
ಊಟ ಚೆನ್ನಾಗಿದೆ.
ಹ್ಞೂ
ದಿನ ಮಾಡ್ಕೊಟ್ರೆ ಒಂದ್ ದಿವಸ ಮಾತ್ರ, ವರ್ಷಕ್ಕೊಂದ್ಸಲ ಮಾಡ್ತಿರಲ್ಲ ಯಾಕೆ? ದಿನ ಮಾಡ್ಬೇಕಪ್ಪ.
ದಿನ ಮಾಡಿದ್ರೆ ಅದು ಸ್ಪೆಷಲ್ ಊಟ ಆಗುತ್ತಾ? ಹಾಂ, ಪಲಾವ್ ಹೇಗಿದೆ?
ದಿನ ನಮ್ಮ ಹತ್ರ ಪಲಾವ್ ಚೆನ್ನಾಗಿದೆ, ಚೆನ್ನಾಗಿದೆ ಪಲಾವ್ ಚೆನ್ನಾಗಿದೆ, ಬೋಂಡ ಚೆನ್ನಾಗಿದೆ, ಕೋಸಂಬರಿ ಚೆನ್ನಾಗಿಲ್ಲ.
ಹೆಸರು ಬೇಳೆ ನೆನೆಬೇಕಿತ್ತು ಅನ್ಸುತ್ತೆ ಸ್ವಲ್ಪ.
ಹ್ಞೂ, ಎಂದಿಲ್ಲ ಕಾಲು ಕಾಲು
ಅಂದರೆ ನಾನು ಅದರೊಳಗಡೆನೆ ಹಾಕ್ಬಿಟ್ಟೆ, ಅದಕ್ಕೆ ಟೈಮ್ ಆಗಿತ್ತಲ್ಲ ಸರಿ ಅಂತ.
ಒಂಚೂರು ಅನ್ನ ರಸ ಕೊಡಪ್ಪ.
ಸೀಮೆ ಬದನೆಕಾಯಿ ಸಾಂಬಾರು. ಪಪ್ಪು ಊಟ ಹಾಕೊ, ಅನ್ನ ಹಾಕ್ಕೊಡ್ಪಪ್ಪ.
ಆ್ಯಕ್ಚುಲಿ ಇಷ್ಟು ಲೇಟಾಗಿ ಊಟ ಮಾಡಬಾರ್ದು. ಹ್ಞೂ,
ನೀವು ಬರೋದೇ ಇಷ್ಟದಲ್ಲ, ಇನ್ನೇನು ಮಾಡೋದು? ಹ್ಞೂ ವೈಟ್ ರೈಸು ಮತ್ತು.
ನಾವು ಊಟ ಮಾಡಬಾರ್ದು ಅಂದ್ಕೊಂಡೆ ಇವತ್ತು.
ಹ್ಞೂ
ನಾನು ಹೆಂಡತಿ ಮಾಡ್ಬಿಟ್ಟಾಳೆ, ಊಟ ಮಾಡ್ತಾಯಿದ್ದೀನಿ.
ಓಹೋ ಹೋ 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 ಹೌದಾ? ನಾನು ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಕೂತಿದ್ದೀನಿ. ಜಾಮೂನು ಮಗಳು ಮಾಡಿರೋದು, ತಿಂದು ಟೇಸ್ಟ್ ಮಾಡಿ. ಟೇಸ್ಟ್ ಮಾಡಾಗೈತೆ.
ಏ ಎಷ್ಟು ಬೇಡ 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 ಅಂತ ಹ್ಞೂ ಹ್ಞೂ ಇವು ಜಾಸ್ತಿ ಕಣ ಊಟ.
ಯಾರು ವೈಟ್ ರೈಸ್ ಹಾಕ್ಸ್ಕೊಂಡೇ ಇಲ್ಲ.
ನೀ ಊಟ ಮಾಡ್ಕೊಂಡೋದಾಗ್ಲೇ
ಓಕೆ ಫ್ರೆಂಡ್ಸ್, ಇಲ್ಲಿ ನಮ್ಮ ಮನೆಯವ್ರದ್ದು ನಂದು ಮಾತುಕತೆ ನಡೀತಾ ಇತ್ತು. ಹಾಗೆ ನಮ್ಮ ಮನೆಯವರು ನನ್ನ ಕಾಲು ಹಿಡಿತಾ ಇದ್ರು ಸುಮ್ಮನೆ ಹಾಗೆ. ಓಕೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye friends, thank you for watching. ಹಾಗೆ ರಾ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ನೋಡಿ. ಅವಳು ಪೂರಿ ಕೇಳ್ತಾ ಇದ್ಲಾ ಪಲ್ಯಕ್ಕೆ, ಈಗ ಇಷ್ಟೊತ್ತಿನಲ್ಲಿ ಮಾಡ್ತಾರೆ ಈಗ.
ಕರ್ನಲ್ಲಮ್ಮ ಗೋಧಿಹಿಟ್ಟು.
ಸುಮ್ಮನೆ ಅದೇ ಸ್ವಲ್ಪ ಇತ್ತು, ಅದಕ್ಕೆ ಮಾಡಲಿಲ್ಲ.
ಒಳ್ಳೆ ಒಳ್ಳೆ ಸೂಪರ್ ಊಟ ಆಯ್ತು. ಹ್ಮ್ ಹ್ಮ್ ಇದನ್ನ ಮಗಳೇ ಫ್ಯೂಚರ್ ಚೆನ್ನಾಗಿ ಸರ್ ಬರುತ್ತೆ. ನಿನ್ ನಿನ್ಗೆ ಹೇಳ್ತಿರೋದು. ಏಯ್
ಸಾರು.
ಅದೇ ಸಾಕು ನೋಡ, ಮುಯ್ತಾನೆ ಅವಳೆ. ಓ
ಅದು ಅದೆಲ್ಲ ಸಾಲ್ತದಪ್ಪ.
ನಂತಾವ ಬಿಡೋದು.
ತುಪ್ಪ.
ಒಂದು ಚಳಿ.
ಸಿಕ್ಕಪ್ಪ. ಅಯ್ಯೋ, ಹೆವಿ ಆಗೋಯ್ತು ಇವತ್ತು. ಏನು ಅಪರೂಪಕ್ಕೆ ಇದು ವರ್ಷವೆಲ್ಲ ಕೆಲಸ ಮಾಡ್ತೀನಿ ನಮ್ಮ ಹತ್ರ, ವರ್ಷವೆಲ್ಲ ಕೆಲಸ ಮಾಡ್ತೀನಿ, ವರ್ಷವೆಲ್ಲ ಮನೆ ಕೆಲಸ ಮಾಡ್ತೀನಿ ನಮ್ಮ ಹತ್ರ.
ಏನ ವರ್ಷಲ್ಲ? ಯಾರು ನೀವಾ?
ಹಾಂ ಹ್ಞೂ
ಒಬ್ಬ ಡೈಲಿ ಏನಾರು ಕೆಲಸ ಮಾಡಿಬಿಟ್ರೆ.
ಎಲ್ಲ ಮನೆ ಕೆಲಸ ನಾವೇನು ಮಾಡಲ್ಲ.
ಹ್ಞೂ ಮತ್ತೆ
ಏನದು
ಡೈಲಿ ಕೆಲಸ ಮಾಡೋರಂಗೆ ಹೇಳ್ತಿದ್ದೀರ. ಯಾರು ನೋಡಿದವ್ರು ನಿಜ ಅನ್ಕೋಬೇಕು. ಏನು ಕೆಲಸ ಮಾಡ್ತೀರಾ?
ನಾವ ಮನೆ ಕಸ ಗುಡಿಸ್ತೀವಿ, ಪಾತ್ರೆ ತೊಳಿ ಪಾತ್ರೆ ತೊಳಿತೀವಿ, ಆಮೇಲೆ ವಾರ ಮಾಡ್ತೀವಿ, ದೇವ್ರ ಪೂಜೆ ಬೆಳಗ್ಗೆನೆ ಮಾಡ್ತೀವಿ
ಹಾಂ, ಯಾವತ್ತು ಆಮೇಲೆ ಏನು ವಾರ? ಮುಖ ತೋರಿಸಿ
ಅಂತ ಖಂಡಿತ ಹೇಳಲ್ಲ.
ಒಂದಿನ ಪೂಜೆ ಮಾಡದೆ ಆದರೂ ಸಿಕ್ಕಿಲ್ಲ.
ನಾವು ಹಂಗೆ ಮನಸ್ಸಲ್ಲೇ ಕೈ ಮುಗಿತೀವಿ.
ಅದು ನಾನು ಬಲವಂತಕ್ಕೆ ಪೂಜೆ ಮಾಡೋದು ಅಲ್ವಾ?
ಕೋಸಂಬರಿ ಹೆಸರು ನೆಂದ್ರೇನೆ ಚಂದ ಅದು. ನೀನು ಊಟ ಮಾಡು, ನೀನು ನಾಯಿ ಮರಿ ತಿನ್ಕೊಡೋದೇ ಸ್ವಲ್ಪ ಬಿಟ್ರೆ
ಅದೇನಾಯ್ತು? ಹ್ಞೂ ಆಯ್ತು, ಮಾಡ್ತೀನಿ. ಚೆನ್ನಾಗಿದೆ ಸಾಂಬಾರು.
ಚೆನ್ನಾಗಿದೆ ಬಿಡಮ್ಮ, ಸಾರು ಚೆನ್ನಾಗಿದೆ. ನಾನು ಹೇಳ್ದಂಗೆ ಮಾಡಿದ್ಯಾ
ಏನ
ಸಾರು?
ಇವತ್ತು ಮಾಡಿದ್ದೀನಾ?
ಹ್ಞೂ
ನಿಮ್ಗೆ ಇದು ಇಷ್ಟ ಅಲ್ಲ ಸಾರು? ಅದು ಸಾಂಬಾರು ಏನದು?
ಹ್ಞೂ
ಏನು ಸಾಂಬಾರಿದು? ನಂಗೆ ಮಾಡ್ದವಳಿಗೆ ಮಾಡ್ದವಳಿಗೆ ನೆನಪಿಲ್ಲ ಏನು ಸಾಂಬಾರು.
ಸೀಮೆ ಬದನೆಕಾಯಿ
ಹ್ಞೂ ಮಗಳು ತಿನ್ ಮಗಳು ಮಾಡಿರೋದು ಜಾಮೂನ್ ತಿನ್ನಿ, ಆಮೇಲೆ ಬೇಜಾರು ಮಾಡ್ಕೊಬಿಡ್ತಾಳೆ.
ಬೆಳಗ್ಗೆ ಬೆಳಗ್ಗೆ ಐತನಲ್ಲ
ಚೆನ್ನಾಗಿ ಮಾಡಿದಾಳಲ್ಲ,
ಹಾಲ ತಿಂದೆ ಬಿಡ.
ಚೆನ್ನಾಗಿ ಬಂದಿದೆ. ಫಸ್ಟ್ ಟೈಮ್ ಮಾಡಿದ್ರು ಅಂದರೆ ಅವತ್ತು ಹೇಳ್ಕೊಟ್ಟಿದ್ದೆ ಹೆಂಗೆ ಮಾಡೋದು ಅಂತ.
ಹ್ಞೂ ಚೆನ್ನಾಗಿ ಮಾಡ್ರ.
ನಂಗೆ ಮುಂಚೆನೆ ಗೊತ್ತಿತ್ತು ಬರಕ್ಕೆ.
ಹೌದಾ?
ಹೌದಾ?
ಏನು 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 ಮಾಡ್ತೀವಿ ಪುಟ್ಟ ಆಮೇಲೆ ಬೇರೆ ಬೇರೆ?